ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ನಟ ದರ್ಶನ್ ಬಂಧನವಾಗಿದೆ, ಪವಿತ್ರಾ ಗೌಡ ಅರೆಸ್ಟ್ ಆಗಿದೆ, ನ್ಯಾಯಾಧೀಶರ ಮುಂದೆ ಹಾಜರು ಮಾಡಲಾಗಿದೆ, ಮುಂದಿನ ಪ್ರಕ್ರಿಯೆ ಹೇಗೆ ನಡೆಯುತ್ತೆ?
ಮೇಘನಾ, ಈಗ ದರ್ಶನ್ ಜೈಲಿಗೆ ಹೋಗೋದು ಖಚಿತ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ನ ಏನು ಬೇಲ್ ಕೊಟ್ಟಿತ್ತು ಆ ಜಾಮೀನು ರದ್ದಾಗಿದೆ. ಈಗ Darshan A2 A1 Pavithra Gowda ಸೇರಿದಂತೆ ಮತ್ತೆ 7 ಜನ ಆ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆ ಎಲ್ಲಾ ಆರೋಪಿಗಳು ಸಹ ಜೈಲ್ ಸೇರ್ತಿದ್ದಾರೆ. ಯಾವ ಜೈಲಿಗೆ ಹೋಗ್ತಾರೆ ಏನು ಅಂತ ಹೇಳಿ ಈಗ ನ್ಯಾಯಾಧೀಶರ ಮುಂದೆ ಪ್ರೊಡ್ಯೂಸ್ ಮಾಡಿದ ನಂತರ ತೀರ್ಮಾನ ಆಗ್ಬೋದು. ಬಹುಶಃ ದರ್ಶನ್ ಬಳ್ಳಾರಿ ಜೈಲಿಗೆ ಹೋಗುವ ಸಾಧ್ಯತೆ ಇದೆ. ಪರಪ್ಪನ ಅಗ್ರಹಾರ ಜೈಲಿಗೂ ಸಹ ಕೆಲವರು ಹೋಗ್ತಾರೆ. ಬಟ್ ಯಾರು ಯಾವ ಜೈಲಿಗೆ ಹೋಗ್ತಾರೆ ಅನ್ನೋದು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ ನಂತರ ಮುಂದಿನ ಪ್ರಕ್ರಿಯೆಗಳಲ್ಲಿ ಗೊತ್ತಾಗುತ್ತೆ. ಈಗ ದರ್ಶನ್ ಮತ್ತೆ ಪವಿತ್ರಾ ಗೌಡ ಸೇರಿದಂತೆ 7 ಜನ ಆರೋಪಿಗಳಿಗೆ ಜೈಲಾಗಿದೆ. ಈಗ ಅವರಿಗೆ ಒಂದು ಸಾರಿ ದರ್ಶನ್ಗೆ ಮಧ್ಯಂತರ ಜಾಮೀನು ಸಿಕ್ಕಿತ್ತು ಅನಾರೋಗ್ಯದ ಕಾರಣಕ್ಕಾಗಿ. ನಂತರ ಅನಾರೋಗ್ಯದ ಕಾರಣಕ್ಕಾಗಿ ಕೊಟ್ಟಂತ ಆ ಜಾಮೀನು ರದ್ದಾಗುವ ಮುಂಚೆಯೇ ಹೈಕೋರ್ಟ್ ಜಾಮೀನನ್ನ ಕೊಡ್ತು. ಹಾಗಾಗಿ ಆ ಎಲ್ಲಾ ಆರೋಪಿಗಳು ಸಹ ಜೈಲಿನಿಂದ ಹೊರಗೆ ಬಂದ್ರು. ಈಗ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ನ ಆದೇಶದಲ್ಲಿರ್ತಕ್ಕಂಥ ಲೋಪಗಳನ್ನ ಗುರುತು ಮಾಡಿ ಆ ಜಾಮೀನು ಆದೇಶವನ್ನ ರದ್ದು ಮಾಡಿದೆ. ಹಾಗಾಗಿ ಅವರು ಜೈಲ್ ಸೇರ್ತಿದ್ದಾರೆ, ಜೈಲಿಗೆ ಹೋಗೋದಂತೂ ಖಚಿತ. ಈಗ ಅವರ ಮುಂದೆ ಇರ್ತಕ್ಕಂಥ ಆಯ್ಕೆಗಳನ್ನ ನೋಡೋದಾದ್ರೆ, ಒಂದು, ದರ್ಶನ್ ಅವರ ಜಾಮೀನು ಈಗ ಸುಪ್ರೀಂ ಕೋರ್ಟ್ ನಲ್ಲಿ ರದ್ದಾಗಿದೆ. ಹಾಗಾಗಿ ಸುಪ್ರೀಂ ಕೋರ್ಟ್ ನಲ್ಲೇ ರದ್ದಾಗಿರೋ ಕಾರಣಕ್ಕಾಗಿ ಈಗ ಈ ಜಾಮೀನು ಬೇಕು ಅಂತ ಹೇಳಿ ಅವರು ಮೇಲ್ಮನವಿ ಸಲ್ಲಿಸುವ ಸಾಧ್ಯತೆ ಇಲ್ಲ, ಅವಕಾಶನೇ ಇಲ್ಲ. ಯಾಕಂದ್ರೆ ಭಾರತದ ಸರ್ವೋಚ್ಚ ನ್ಯಾಯಾಲಯ ಅದು ಹೈಯೆಸ್ಟ್, ಅದು ಸುಪ್ರೀಂ ಕೋರ್ಟ್. ಈಗ ಅಲ್ಲೇ ಜಾಮೀನು ರದ್ದಾಗಿರೋದ್ರಿಂದ ಮತ್ತೆ ಅವರು ಮೇಲ್ಮನವಿ ಸಲ್ಲಿಸುವ ಅವಕಾಶ ಇಲ್ಲ. ಹಾಗಾಗಿ ಜೈಲಿಗೆ ಹೋಗ್ಲೇಬೇಕು. ಆದ್ರೆ ಅದು ನಿರಂತರವಾಗಿ ಜೈಲಲ್ಲಿರೋದು ಅಂತಂದ್ರೆ ಇಲ್ಲ, ಒಂದು 6 ತಿಂಗಳ ನಂತರ ಮತ್ತೆ ಅವರು ಜಾಮೀನಿಗೆ ಅರ್ಜಿ ಹಾಕ್ಬೋದಾಗಿದೆ. ಮತ್ತೆ ಈ ಜಾಮೀನು ಅರ್ಜಿಯನ್ನ ಅವ್ರು ಇನ್ ಯಾವ ಕೋರ್ಟಿಗೂ ಹಾಕ್ಲಿಕ್ಕೆ ಬರಲ್ಲ, ಹೈಕೋರ್ಟ್ ಆಗ್ಲಿ ಸೆಷನ್ ಕೋರ್ಟ್ ಆಗ್ಲಿ ಆಗೋದಿಲ್ಲ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ನಲ್ಲೇ ಜಾಮೀನನ್ನ ರದ್ದು ಮಾಡಿರೋದ್ರಿಂದ ಅವರು ಸುಪ್ರೀಂ ಕೋರ್ಟ್ ನಲ್ಲಿಯೇ ಮತ್ತೆ ಅವರು ಜಾಮೀನಿಗೆ ಅರ್ಜಿಯನ್ನ ಹಾಕ್ಬೇಕಾಗತ್ತೆ. ಆದ್ರೆ ಈಗ ಏನು ಜಾಮೀನು ಬಹಳ ತ್ವರಿತವಾಗಿ ವಿಚಾರಣೆ ಆಯ್ತು, ಅಷ್ಟೇ ತ್ವರಿತವಾಗಿ ವಿಚಾರಣೆ ಆಗುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆದ್ರೆ ರೆಗ್ಯುಲರ್ ಬೇಲ್ ಅಂತ ಏನ್ ಹೇಳ್ತೀವಿ, ರೆಗ್ಯುಲರ್ ಬೇಲ್ಗೆ ಅವ್ರಿಗೆ ಅಪ್ಲೈ ಮಾಡ್ಲಿಕ್ಕೆ ಅವಕಾಶ ಇರ್ತಕ್ಕಂಥದ್ದು 6 ತಿಂಗಳ ನಂತರ ಮಾತ್ರ. ಆದ್ರೆ ಇನ್ ಬಿಟ್ವೀನ್ 6 ತಿಂಗಳ ಒಳಗೆ ಏನಾದ್ರೂ ಜಾಮೀನು ಕೋರಿ ಮತ್ತೆ ಅರ್ಜಿ ಹಾಕ್ಲಿಕ್ಕೆ ಸಾಧ್ಯ ಇದೆಯಾ ಅಂತಂದ್ರೆ ಅದು ಬಹಳ ವಿಶೇಷವಾದ ಕಾರಣ ಇರ್ಬೇಕಾಗತ್ತೆ. ಪರೋಲ್ ಮೇಲೆ ಬಿಡ್ತಕ್ಕಂಥದ್ದು ಅದು ಏನು ಕಾನೂನಲ್ಲಿ ಅವಕಾಶ ಇದೆ, ಅದರಂತೆ ಪರೋಲ್ ಮೇಲೆ ಹೊರಗೆ ಬರ್ಬೋದು. ಆದ್ರೆ ಕೆಲವೇ ಸೀಮಿತ ದಿನಗಳಿಗೆ ಮಾತ್ರ ಅವಕಾಶ ಇರುತ್ತೆ. ಈಗ 6 ತಿಂಗಳೊಳಗೇನೆ ಅವರು ಜಾಮೀನಿಗೆ ಮತ್ತೆ ಅರ್ಜಿ ಸಲ್ಲಿಸ್ಬೇಕು ಅಂತಂದ್ರೆ ಆರೋಗ್ಯದ ಕಾರಣ ಒಂದಿದೆ. ಆರೋಗ್ಯದ ಕಾರಣ ಯಾವುದೇ ನ್ಯಾಯಾಲಯಗಳು ಅದನ್ನು ಸ್ವಲ್ಪ ಗಂಭೀರವಾಗಿ ತೆಗೆದುಕೊಳ್ಳುತ್ತೆ. ನಿಜವಾಗ್ಲೂ ಆರೋಗ್ಯದ ಕಾರಣ ಇದ್ರೆ, ದರ್ಶನ್ ಅವರ ಆರೋಗ್ಯಕ್ಕೆ ನಿಜವಾಗ್ಲೂ ಸಮಸ್ಯೆ ಇದ್ರೆ ಅವರು ಈ 6 ತಿಂಗಳ ಒಳಗೆಯೇ ಮತ್ತೆ ಅವರು ಜಾಮೀನಿಗೆ ಅರ್ಜಿ ಸಲ್ಲಿಸಬಹುದು. ಅದಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಆದ್ರೆ ಅದನ್ನು ಒಪ್ಪಬೇಕೋ ಬಿಡಬೇಕೋ ಅನ್ನೋದು ಸುಪ್ರೀಂ ಕೋರ್ಟ್ ನ ಡಿಸ್ಕ್ರಿಷನ್ಗೆ ಬಿಟ್ಟಂತ ವಿಷಯ ಆಗಿದೆ, ಜಾಮೀನು ಕೊಡ್ಬೇಕೋ ಬೇಡವೋ ಅನ್ನೋದು. ಆದ್ರೆ 6 ತಿಂಗಳ ನಂತರ ರೆಗ್ಯುಲರ್ ಬೇಲಿಗೆ ಹಾಕ್ಬೋದು. 6 ತಿಂಗಳ ಒಳಗೆ ಅವರು ಈ ರೀತಿ ಅನಾರೋಗ್ಯದ ಕಾರಣ ಅಗತ್ಯ ಇದೆ, ಶಸ್ತ್ರಚಿಕಿತ್ಸೆ ಅಗತ್ಯ ಇದೆ, ಹಿಂದೆ ಏನು ಕಾರಣ ಕೊಟ್ಟಿದ್ರು, ಆ ಶಸ್ತ್ರಚಿಕಿತ್ಸೆ ಅಗತ್ಯ ಇದೆ, ಅನಾರೋಗ್ಯ ಬಹಳ ಬಾಧಿಸ್ತಾ ಇದೆ, ಆರೋಗ್ಯದ ಸಮಸ್ಯೆ ಇದೆ ಅನ್ನುವಂತ ಕಾರಣಗಳನ್ನ ನೀಡಿ ಅವರು ಅರ್ಜಿ ಸಲ್ಲಿಸುವ ಅವಕಾಶ ಇದೆ. ಆದ್ರೆ ಸುಪ್ರೀಂ ಕೋರ್ಟ್ ಏನ್ ಮಾಡುತ್ತೆ ಆ ಸಂದರ್ಭದಲ್ಲಿ, ಆ ಅವತ್ತಿನ ಪರಿಸ್ಥಿತಿ ಮತ್ತೆ ಅವತ್ತಿನ ಮೆರಿಟ್ಸ್ಗಳ ಮೇಲೆ ಸುಪ್ರೀಂ ಕೋರ್ಟ್ ತೀರ್ಮಾನವನ್ನು ತೆಗೆದುಕೊಳ್ಬಹುದು. ಇನ್ನ ಉಳಿದ ಸಾಧ್ಯತೆ ಕಡಿಮೆ, ಯಾಕಂದ್ರೆ ಜೈಲಿಂದ ಹೊರಬರೋ ಸಾಧ್ಯತೆ ಅಂತಂದ್ರೆ ಇಲ್ಲಿ ವಿಚಾರಣೆ ಮುಗಿಬೇಕು. ಇಲ್ಲಿ ಬೆಂಗಳೂರಿನ ಸೆಷನ್ಸ್ ನ್ಯಾಯಾಲಯದಲ್ಲಿ ಏನು ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ವಿಚಾರಣೆ ನಡೀತಾ ಇದೆ, ಈ ವಿಚಾರಣೆ ಮುಗಿಬೇಕು. ಮುಗಿದ್ರೆ ನಿರ್ದೋಷಿ ಅಂತ ಪ್ರಕಟ ಆದ್ರೆ ದರ್ಶನ್ ಸೇರಿದಂತೆ ಯಾವ್ಯಾವ ಆರೋಪಿಗಳು ಯಾರು ನಿರ್ದೋಷಿ ಅಂತ ಪ್ರಕಟ ಆಗುತ್ತೆ ಅವರು ಹೊರಗೆ ಬರುವ ಸಾಧ್ಯತೆ ಇದೆ. ಆದ್ರೆ ಇದು ಆ ಪ್ರಕರಣದ ಸಂಪೂರ್ಣ ತನಿಖೆ ವಿಚಾರಣೆಯಾಗಿ ಎಲ್ಲವೂ ಸಹ ನ್ಯಾಯಾಲಯದ ಮುಂದೆ ಮಂಡನೆಯಾಗಿ ನ್ಯಾಯಾಲಯಕ್ಕೆ ಕನ್ವಿನ್ಸ್ ಆದಂತ ಸಂದರ್ಭದಲ್ಲಿ ಮಾತ್ರ. ಹಾಗಾಗಿ ದರ್ಶನ್ ಇಲ್ಲದೆ ಇದ್ರೆ ದರ್ಶನ್ ಇನ್ ಯಾವ ಸಾಧ್ಯತೆ ಇದೆ ಅಂತಂದ್ರೆ ಮತ್ತೇನೂ ಇಲ್ಲ, ಶಿಕ್ಷೆಗೆ ಗುರಿ ಆಗ್ತಾರೆ, ಶಿಕ್ಷೆನ ಅನುಭವಿಸಿ ಹೊರಗೆ ಬರ್ಬೇಕಾಗತ್ತೆ. ಹೀಗೆ ಈ ಒಂದು 3-4 ಸಾಧ್ಯತೆಗಳನ್ನ ಬಿಟ್ರೆ ದರ್ಶನ್ ಅವರು ಜೈಲಿನಿಂದ ಹೊರಬರುವ ಅವಕಾಶ ಇನ್ ಬೇರೆ ಯಾವ ಕಾರಣಕ್ಕೂ ಇಲ್ಲ. ಒಂದು, 6 ತಿಂಗಳ ಕಾಲ ಜೈಲಲ್ಲೇ ಇದ್ದು 6 ತಿಂಗಳ ನಂತರ ರೆಗ್ಯುಲರ್ ಬೇಲ್ಗೆ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕುವಂಥದ್ದು. ಎರಡನೇದು, ಆರೋಗ್ಯದ ಕಾರಣ, ಡಾಕ್ಟರ್ಸ್ ರಿಪೋರ್ಟ್ ಇತ್ಯಾದಿ ಎಲ್ಲ ಕಾರಣದಿಂದ ಅವರು ಒಂದು ಮಧ್ಯಂತರ ಜಾಮೀನಿಗೆ ಅರ್ಜಿಯನ್ನು ಸಲ್ಲಿಸಬಹುದು. 6 ತಿಂಗಳ ಒಳಗೆ ಸುಪ್ರೀಂ ಕೋರ್ಟ್ ಒಪ್ಪಿದ್ರೆ ಮಾತ್ರ ಜಾಮೀನು ಸಿಗುವಂತ ಸಾಧ್ಯತೆ ಇದೆ. ಮೂರನೇದು, ಸೆಷನ್ಸ್ ನ್ಯಾಯಾಲಯದಲ್ಲಿ ವಿಚಾರಣೆ ನಡೀತಾ ಇದೆ. ವಿಚಾರಣೆಯಲ್ಲಿ ದರ್ಶನ್ ಮತ್ತೆ ಏನು ಡಿ ಗ್ಯಾಂಗ್ ಇದೆ, ಅದು ಏನ್ ಹೇಳ್ತಾರೆ 17 ಜನ, ಅದರಲ್ಲಿ ಯಾರು ತಪ್ಪಿತಸ್ಥರಿರ್ತಾರೆ, ದರ್ಶನ್ ತಪ್ಪು ಮಾಡಿಲ್ಲ ಅಂತಂದ್ರೆ ಅವರು ಹೊರಗೆ ಬರುವ ಸಾಧ್ಯತೆ ಇದೆ. ಅದನ್ನ ಬಿಟ್ರೆ ನಾಲ್ಕನೇದು, ಶಿಕ್ಷೆ ಏನಿರುತ್ತೆ ಅದನ್ನ ಅನುಭವಿಸಿಯೇ ಹೊರಗೆ ಬರಬೇಕು. ಇಷ್ಟು ಸಾಧ್ಯತೆಗಳು ಈಗ ದರ್ಶನ್ ಮುಂದಿರ್ತಕ್ಕಂಥದ್ದು ಮೇಘ.
ಇನ್ನು ಬೆಂಗಳೂರು ಸೆಷನ್ ಕೋರ್ಟ್ನಲ್ಲಿ ರೇಣುಕಸ್ವಾಮಿ ಕೊಲೆ ಪ್ರಕರಣ ವಿಚಾರಣೆ ನಡೀತಾ ಇದೆ. ಇದು ಯಾವಾಗ ಪೂರ್ಣಗೊಳ್ಳಬಹುದು?
ಈಗ ಬೆಂಗಳೂರಿನ ಸೆಷನ್ಸ್ ನ್ಯಾಯಾಲಯದಲ್ಲಿ ವಿಚಾರಣೆ ನಡೀತಾ ಇದೆ. ಈಗ ತನಿಖೆ ನಡೆಸ್ತಾ ಇದ್ದಂತ ಪೊಲೀಸರು ಈಗ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ. ಇನ್ನು ಚಾರ್ಜ್ ಶೀಟ್ ಸಲ್ಲಿಕೆ ಆ ಹಂತದಲ್ಲೇ ಇದೆ, ಮುಂದಿನ ವಿಚಾರಣೆಗಳು ಅಲ್ಲಿ ನಡೀತಾ ಇಲ್ಲ. ಅಂದ್ರೆ ಸಾಕ್ಷಿಗಳನ್ನ ನಿಗದಿ ಮಾಡ್ಬೇಕಾಗುತ್ತೆ, ಸಾಕ್ಷಿಗಳನ್ನ ಕರಿಬೇಕಾಗುತ್ತೆ, ಮತ್ತೆ ಏನು ಪೊಲೀಸರು FSL report ಆಗಿರ್ಬೋದು, ಏನು ಡಿಜಿಟಲ್ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಈ ಎಲ್ಲಾ ಸಾಕ್ಷಿಗಳನ್ನ ಒಟ್ಟುಗೂಡಿಸಿದ್ರೆ ಅದನ್ನ ನ್ಯಾಯಾಲಯಕ್ಕೆ ಸಬ್ಮಿಟ್ ಮಾಡ್ಬೇಕಾಗತ್ತೆ. ಆ ಎಲ್ಲಾ ವಿಚಾರಣೆಗಳು ನಡೆಯುತ್ತೆ, ವಾದ ಪ್ರತಿವಾದಗಳು ನಡೆಯುತ್ತೆ. ಹಾಗಾಗಿ ಅದೇನ್ ಬೇಗ ಆಗತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ನ್ಯಾಯಾಲಯದ ಡಿಸ್ಕ್ರಿಷನ್ ಬಿಟ್ಟಿದ್ದು ಆ ಪ್ರಕರಣದ ಗ್ರೀವಿಯನ್ಸ್ ಮೇಲೆ ಎಷ್ಟು ವಿಚಾರಣೆ ಅಗತ್ಯ ಇದೆ ಅನ್ನೋದು ನ್ಯಾಯಾಲಯ ತೀರ್ಮಾನ ಮಾಡುತ್ತೆ. ಆದ್ರೆ ಸದ್ಯಕ್ಕಂತೂ ತಕ್ಷಣಕ್ಕೆ ತುರ್ತಾಗಿ ಆ ಜಡ್ಜ್ಮೆಂಟ್ ಆಗ್ಬಿಡುತ್ತೆ ಅಥವಾ ವಿಚಾರಣೆ ಕಂಪ್ಲೀಟ್ ಆಗುತ್ತೆ ಅಂತ ಹೇಳುವ ಸಾಧ್ಯತೆ ಅಂತೂ ಇಲ್ಲ. ಯಾಕಂದ್ರೆ ಇದು ಬಹಳ ಒಂದು ಸೆನ್ಸಿಟಿವ್ ಆದಂತ ಪ್ರಕರಣ. ಒಂದ್ ರೀತಿ ಇಡೀ ಸಾರ್ವಜನಿಕರು ಎಲ್ಲರೂ ಸಹ ಬಹಳ ಗಂಭೀರವಾಗಿ ಕುತೂಹಲದಿಂದ ಗಮನಿಸ್ತಾ ಇರೋ ಪ್ರಕರಣ ಆಗಿರೋ ಕಾರಣಕ್ಕಾಗಿ ನ್ಯಾಯಾಲಯವು ಸಹ ಯಾವುದೇ ಅವಸರ ಮಾಡುವ ಸಾಧ್ಯತೆ ಇಲ್ಲ. ಹಾಗಾಗಿ ಎಷ್ಟು ದಿನಕ್ಕೆ ವಿಚಾರಣೆ ಮುಗಿಯುತ್ತೆ ಹೇಳಲಿಕ್ಕಾಗೋದಿಲ್ಲ. ಸಾಮಾನ್ಯವಾಗಿ ಆಗ್ಬೋದು 1 ವರ್ಷ, 1.5 ವರ್ಷ, 2 ವರ್ಷನೂ ಸಹ ಆಗ್ಬೋದು. ಆದ್ರೆ ಇಲ್ಲಿ ಎಷ್ಟು ಸಾಕ್ಷಿಗಳ ವಿಚಾರಣೆ ನಡೆಯುತ್ತೆ, ಅವರ ಅವೈಲಬಿಲಿಟಿ, ಮತ್ತೆ ಪೊಲೀಸರು ಎಷ್ಟು ಏನು ತನಿಖೆಯನ್ನ ಏನ್ ಚಾರ್ಜ್ ಶೀಟ್ ಹಾಕಿದ್ದಾರೆ, ಮತ್ತೆ ಅಡಿಷನಲ್ ಚಾರ್ಜ್ ಶೀಟ್ ಹಾಕುವಂತ ಸಾಧ್ಯತೆ ಇದೆಯಾ, ಅಡಿಷನಲ್ ಚಾರ್ಜ್ ಶೀಟ್ ಹಾಕಿದ್ರೆ ಮತ್ತೆ ಅದರಲ್ಲಿ ಇರ್ತಕ್ಕಂಥ ಆರೋಪಗಳೇನಿರುತ್ತೆ, ಹೀಗೆ ಇವೆಲ್ಲವೂ ಸಹ ಕನ್ಸಿಡರ್ ಆಗುತ್ತೆ. ಹಾಗಾಗಿ ಇಷ್ಟೇ ದಿನಕ್ಕೆ ಈ ವಿಚಾರಣೆ ಮುಗಿಯುತ್ತೆ, ಒಂದು ತೀರ್ಪು ಬಂದ್ಬಿಡುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಆಗಬಹುದು 1ರಿಂದ 2 ವರ್ಷ ಅಥವಾ ಇನ್ನೂ ಜಾಸ್ತಿ ಸಮಯವೂ ಸಹ ತೆಗೆದುಕೊಳ್ಳುವ ಸಾಧ್ಯತೆ ಇದ್ದೇ ಇದೆ. ಆದ್ರೆ ನ್ಯಾಯಾಲಯ ಅದನ್ನ ಗಮನಿಸುತ್ತೆ, ಎಷ್ಟು ದಿನಕ್ಕೆ ಈ ವಿಚಾರಣೆಯನ್ನ ಮಾಡ್ಬೇಕು, ಎಷ್ಟು ವಿಚಾರಣೆಯನ್ನ ಎಷ್ಟು ಸುದೀರ್ಘವಾಗಿ ಮಾಡ್ಬೇಕು, ಸಾಕ್ಷಿಗಳ ವಿಚಾರಣೆ ಎಷ್ಟು ಟೈಮ್ ತಗೋಬೇಕು, ಇವೆಲ್ಲವೂ ಸಹ ನ್ಯಾಯಾಲಯಕ್ಕೆ ಬಿಟ್ಟಿದ್ದಾಗಿದೆ. ಆದ್ರೆ ತೀರ್ಪು ಕನಿಷ್ಠ ಅಂತ ಅಂದ್ರೆ 1.5ರಿಂದ 2 ವರ್ಷ ಆಗುವ ಸಾಧ್ಯತೆ ಇದೆ. ಮೇಘನಾ,
ಸುಪ್ರೀಂ ಕೋರ್ಟ್ ತೀರ್ಪು ದೇಶದ ಎಲ್ಲ ಹೈಕೋರ್ಟ್ಗಳಿಗೂ ಲ್ಯಾಂಡ್ ಮಾರ್ಕ್ ಅಂತ ಹೇಳಿದೆ. ಈ ಬಗ್ಗೆ ಏನ್ ಹೇಳ್ತೀರಾ?
ಈಗ ಜಾಮೀನು ತೆಗೆದುಕೊಳ್ತಕ್ಕಂತ ಅವಕಾಶ ಮತ್ತೆ ಹಕ್ಕು ಎಲ್ಲಾ ಆರೋಪಿಗಳಿರುತ್ತೆ. ಬೇಲ್ is A rule ಅಂತ ಹೇಳ್ತಾರೆ. ಆದ್ರೆ ಜೈಲ್ is exception ಅಂತ ಹೇಳಿ, ಯಾರು ಅಪರಾಧಿ ಅಂತ ನಿರ್ದಿಷ್ಟವಾಗಿ ಪ್ರೂವ್ ಆಗುತ್ತೆ ಅವರಿಗೆ ಜೈಲ್ ಕಡಾಖಂಡಿತವಾಗಿ ಆಗತ್ತೆ. ಆದ್ರೆ ಜಾಮೀನು ತೆಗೆದುಕೊಳ್ತಕ್ಕಂತ ಅವಕಾಶ ಇರುತ್ತೆ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಸಹ ಹಲವು ಪ್ರಕರಣಗಳಲ್ಲಿ ವಿಚಾರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವ್ರನ್ನ ಜೈಲಲ್ಲಿ ಯಾಕೆ ಇಟ್ಟಿದ್ದೀರಿ, ಯಾಕೆ ಅಷ್ಟು ಸುದೀರ್ಘವಾಗಿ ಅವ್ರನ್ನ ಜೈಲಲ್ಲಿ ಇಡ್ತೀರಿ ಅಂತ ಹೇಳಿದಂತ ಉದಾಹರಣೆಗಳು ಇದೆ. ಆದ್ರೆ ದರ್ಶನ್ ಪ್ರಕರಣದಲ್ಲಿ ಏನಿದೆ, ಇದೊಂದು ಬಹಳ ಹೀನಸ್ ಕ್ರೈಮ್ ಅಂತ ಏನ್ ಹೇಳ್ತೀವಿ, ಆ ರೀತಿಯಾದಂತ ಪ್ರಕರಣ ಇದು. ಅಂದ್ರೆ ಇದರಲ್ಲಿ ರೇಣುಕಾಸ್ವಾಮಿ ಏನಿದಾನೆ ಆರೋಪಿ ವಿಕ್ಟಿಮ್, ಆತನನ್ನ ಕಿಡ್ನಾಪ್ ಮಾಡಿದಂತದಿದೆ. ಕಿಡ್ನಾಪ್ ಮಾಡಿ ಬೆಂಗಳೂರಿಗೆ ಕರ್ಕೊಂಡು ಬಂದು ಅಲ್ಲೇ ಆತನ ಮೇಲೆ ಹಲವರು ಹಲ್ಲೆ ಮಾಡಿ ಆತ ಸಾವು ಕಂಡು, ಮತ್ತೆ ಆತನ ಶವವನ್ನ ಬೇರೆ ಕಡೆ ವಿಲೇವಾರಿ ಮಾಡಿ, ಆಮೇಲೆ ಆ ಸಾಕ್ಷಿ ನಾಶ ಮಾಡ್ತಕ್ಕಂಥ ಪ್ರಕರಣ ಆಗಿರ್ಬೋದು, ಅಥವಾ ಇಲ್ಲಿ ಇನ್ನು ಕೆಲವರು ನಾನೇ ಕೊಲೆ ಆರೋಪಿ ಅಂತೇಳಿ ಸ್ವಯಂ ಸರೆಂಡರ್ ಆಗ್ಲಿಕ್ಕೆ ಹೋದಂತ ವಿಷಯ ಆಗಿರ್ಬೋದು. ಇಷ್ಟೆಲ್ಲಾ ನಡೆದಿರೋದ್ರಿಂದ ಸುಪ್ರೀಂ ಕೋರ್ಟ್ ಇದನ್ನ ಬಹಳ ಗಂಭೀರವಾಗಿ ಪರಿಗಣಿಸಿದೆ. ಹಾಗಾಗಿ ಇಂತಹ ಪ್ರಕರಣಗಳಲ್ಲಿ ಅತ್ಯಂತ ಬರ್ಬರವಾಗಿ ನಡೆದಂತಹ ಕೃತ್ಯ, ಅತ್ಯಂತ ಹೀನವಾಗಿ, ಏನು ನಾವು ಊಹಿಸಕ್ ಸಾಧ್ಯನೇ ಇಲ್ಲ, ಒಂದು ಕೊಲೆ ಯಾವ ರೀತಿ ಆಗ್ಬೋದು ಅಂತ ಊಹಿಸಕ್ ಸಾಧ್ಯನೇ ಇಲ್ಲ, ಆ ರೀತಿಯಾದಂತ ಕೊಲೆ ಆಗಿರ್ತಕ್ಕಂತ ಪ್ರಕರಣ ಇದು. ಇಂತಹ ಪ್ರಕರಣದಲ್ಲಿ ಬೇಲ್ ಕೊಟ್ಟಿರೋದೇನಿದೆ ಇದು ಲೋಪದಿಂದ ಕೂಡಿದೆ, ದೋಷಪೂರಿತವಾಗಿದೆ ಅಂತ ಸುಪ್ರೀಂ ಕೋರ್ಟ್ ಅಭಿಪ್ರಾಯ ಪಟ್ಟಿದೆ. ಹಾಗಾಗಿ ಇಂತಹ ಪ್ರಕರಣಗಳಲ್ಲಿ ಬೇಲ್ ಕೊಡಬೇಕಾದ್ರೆ ನ್ಯಾಯಾಲಯಗಳು ತಮ್ಮ ವಿವೇಚನೆಯನ್ನ ಬಳಸಬೇಕು, ಬಹಳ ಗಂಭೀರವಾಗಿ ಇದನ್ನ ನೋಡ್ಬೇಕು, ಪರಿಗಣಿಸ್ಬೇಕು ಅನ್ನೋ ಅರ್ಥದಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದೆ. ಬೇಲ್ ಕೊಡಬಹುದು ಅಂತಂದ್ರೆ ಯಾವ್ದೋ ಒಂದು ಪಾಯಿಂಟ್ ಇಂದ ಯಾವ್ದೋ ಒಂದು ಸಣ್ಣದೊಂದು ಬಹಳ ಸಣ್ಣ ಕಾರಣ, ಅಲ್ಪ ಕಾರಣ ಅಂತ ಏನ್ ಹೇಳ್ತೇವೆ, ಅಂತ ಕಾರಣವನ್ನ ಮುಂದೆ ಮಾಡಿ ಬೇಲ್ ಕೊಡ್ತಕ್ಕಂಥದ್ದಲ್ಲ. ಹಾಗಾಗಿ ಈ ಪ್ರಕರಣ ಏನಿದೆ, ದರ್ಶನ್ ಅವರಿಗೆ ಬೇಲನ್ನ ರಿಜೆಕ್ಟ್ ಮಾಡಿದಂತ ಪ್ರಕರಣ, ಇದು ಲ್ಯಾಂಡ್ ಮಾರ್ಕ್ ಅಂತ ಹೇಳಿದೆ. ಸೆಲೆಬ್ರಿಟಿ ಆದ ಕಾರಣಕ್ಕಾಗಿ, ಪ್ರಭಾವಿ ವ್ಯಕ್ತಿ ಆದ ಕಾರಣಕ್ಕಾಗಿ, ಬೇರೆ ಬೇರೆ ಇನ್ಫ್ಲೂಯೆನ್ಸ್ಗೆ ಒಳಗಾಗಿ ಬೇಲನ್ನ ಕೊಡಬಾರ್ದು ಅಂತಕ್ಕಂತ ಒಂದು ಸಂದೇಶ ಮತ್ತೆ ಸುಪ್ರೀಂ ಕೋರ್ಟ್ ನ ಆಶಯ ಇಲ್ಲಿದೆ. ಹಾಗಾಗಿ ಇದೊಂದು ಲ್ಯಾಂಡ್ ಮಾರ್ಕ್ ಪ್ರಕರಣ. ಬೇಲ್ ಕೊಡಿ, ನಿಜವಾಗ್ಲೂ ಒಬ್ಬ ಯಾವುದೇ ವಿಚಾರಣೆ ಇದ್ದಾನೆ, ಕೈದಿ ಇದ್ದಾನೆ ಅಥವಾ ಒಂದ್ ಏನೋ ಒಂದು ಘಟನೆ ನಡೆದಿದೆ ಅಂತಂದ್ರೆ ಬೇಲ್ ಕೊಡುವ ಸಾಧ್ಯತೆ ನೋಡಿ ಅದನ್ನ ಕೊಡಿ. ಆದ್ರೆ ಇಂತಹ ಘಟನೆಗಳು ನಡೆದಾಗ ಕಿಡ್ನಾಪ್, ಕೊಲೆ, ಸಾಕ್ಷಿನಾಶ ಮತ್ತೆ ಒಂದು ಸಂಚು ಮಾಡಿರೋದು, ಇಂಥವೆಲ್ಲ ಘಟನೆಗಳಿದ್ದಂತ ಸಂದರ್ಭದಲ್ಲಿ ಬೇಲನ್ನ ಕೊಡ್ಬೇಕಾದ್ರೆ ನ್ಯಾಯಾಲಯಗಳು ಅದನ್ನ ಬಹಳ ಗಂಭೀರವಾಗಿ ಕೂಲಂಕುಷವಾಗಿ ಅಧ್ಯಯನ ಮಾಡಿ ಬೇಲನ್ನ ಕೊಡ್ಬೇಕು ಅಂತಕ್ಕಂತ ಒಂದು ಸಂದೇಶವನ್ನ ಸುಪ್ರೀಂ ಕೋರ್ಟ್ ಇದೆ. ಆ ಕಾರಣಕ್ಕಾಗಿನೇ ಇದೇನಿದೆ ಸುಪ್ರೀಂ ಕೋರ್ಟ್ ಬೇಲನ್ನ ರದ್ದು ಮಾಡಿರ್ತಕ್ಕಂಥದ್ದು, ಇದು ಒಂದು ಲ್ಯಾಂಡ್ ಮಾರ್ಕ್. ಅಂದ್ರೆ ಎಲ್ಲಾ ನ್ಯಾಯಾಲಯಗಳು ಇದನ್ನ ಗಮನಿಸಬೇಕು ಅನ್ನುವಂತ ಸಂದೇಶವನ್ನ ಇಲ್ಲಿ ಕೊಟ್ಟಿದೆ ಮೇಘನಾ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.